ಹೀಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾ ಇರೋ ಇವರು ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ, ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ. ಮುಧೋಳ ಪೊಲೀಸ್ ಠಾಣೆಗೆ ಭೇಟಿ ನೀಡಿದ್ರು. ಈ ಠಾಣೆಯಲ್ಲಿ ದಾಖಲಾದ ಮಹಿಳಾ ಪ್ರಕರಣದ ಬಗ್ಗೆ ಪರಿಶೀಲನೆ ನಡೆಸಿದ್ರು. ಮುಧೋಳ ತಾಲೂಕಿನ ವಿವಿಧ ಕಡೆಗಳಲ್ಲಿ ಭೇಟಿ ನೀಡಿದ್ರು. ಇತ್ತೀಚೆಗೆ ಕೊಲೆ ಆರೋಪ ದಾಖಲಾದ ಮಹಾದೇವಿ ಕಟ್ಟಿಮಣಿ ಪ್ರಕರಣದ ಬಗ್ಗೆ ವಿಚಾರಣೆ ನಡೆಸಿದ್ರು. ಮಂಟೂರಿನ ಮೃತರ ಮನೆಗೂ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ರು.
ಮಹಾದೇವಿ ಸಾವು, ಸೊ ಅವರು ಕಂಪ್ಲೇಂಟ್ ಮಾಡಿದರು, ಆ ಮಗುವುದು ಡೌರಿ ಡೆತ್, ಕತ್ತಿ ಸಾಯಿಸಿದ್ದಾರೆ ಅಂತೇಳಿ. ನಾನು ಅವ್ರ ತಾಯಿ, ಅವ್ರ ಮನೆಯವರನ್ನೆಲ್ಲ ನಾನು ಮಾತಾಡಿದೆ. ಮತ್ತು ಆ ಕನ್ಸರ್ನ್ಡ್ ಲೋಕಲ್ ಪೊಲೀಸ್ ಇನ್ಸ್ಪೆಕ್ಟ್ರು ಸಹ ಇದ್ದರು ನನ್ನ ಜೊತೆ. ಮತ್ತು ಅದನ್ನು ನಾನು DC ಅವ್ರ ಹತ್ರ ಕಂಪ್ಲೀಟ್ SPನೂ ಇರ್ತಾರೆ ನಾಡಿದ್ದು ರಿವ್ಯೂಗೆ. ಸೊ ಆ ಡೆತ್ತಿನ ವಿಚಾರವಾಗಿ ಏನೇನು ತನಿಖೆ ಆಗಿದೆ ಅದನ್ನೆಲ್ಲ ಸಹ ನಾನು ವಿಚಾರಣೆ ಮಾಡಿ ಅದರಲ್ಲಿ ಯಾವುದೇ ಥರ ಲೋಪದೋಷ ಹಾಕ್ಕೂಡ್ದು, ಸತ್ತಿರೋ ಹೆಣ್ಣುಮಗಳಿಗೆ ನ್ಯಾಯ ಸಿಗಬೇಕು, ಆ ಮುಖೇನ ನಾವು ಆ ತನಿಖೆ ತೊಗೊಂಡು ಹೋಗಬೇಕು ಅಂಥೇಳಿ ನಾನು SP ಅವ್ರಿಗೂ ಸಹ ಮಾತಾಡ್ತೇನೆ.
ಠಾಣೆಯಲ್ಲಿ ಮಹಿಳೆಯರ ಜೊತೆ ಸ್ಪಂದಿಸುವುದರ ಕುರಿತು ಸಿಬ್ಬಂದಿಗಳಲ್ಲಿ ಪ್ರಶ್ನಿಸಿದ್ರು. ಮಹಿಳೆಯರಿಗೆ ಸೂಕ್ತ ಭದ್ರತೆ ನೀಡಲು ಸೂಚನೆ ನೀಡಿದ್ರು. ಮಹಿಳಾ ಹಾಸ್ಟೆಲ್ಗಳಿಗೆ ಆಗಾಗ ಭೇಟಿ ನೀಡಿ ನಾವಿದ್ದೇವೆ ಎಂಬ ಭರವಸೆ ಮೂಡಿಸಬೇಕಿದೆ ಎಂದರು.
ಪೊಲೀಸ್ ಸ್ಟೇಷನಲ್ಲಿ ಹೆಣ್ಮಕ್ಳ ಮೇಲಾಗಿರುವಂಥ ದೌರ್ಜನ್ಯ, ಅತ್ಯಾಚಾರ, ಕೊಲೆ ಮತ್ತು ಕಾಣೆ ಆಗಿರೋರು, ಅದ್ರ ಬಗ್ಗೆ ಎಲ್ಲ ನಾನು ವರದಿ ತೊಗೊಂಡಿದ್ದೀನಿ. 19 ಜನದಲ್ಲಿ ಎಲ್ಲರನ್ನೂ ಪತ್ತೆ ಹಚ್ಚಿದ್ದಾರೆ, ಇಬ್ಬರು ಮಾತ್ರ ಹಚ್ಚಿಲ್ಲ. ನಾನೊಂದು ಜಸ್ಟ್ ಹಾಗೇ ರ್ಯಾಂಡಮ್ ಆಗಿ ಅವ್ರ ಜೊತೆ ಮಾತಾಡಿದೆ, ತಾಯಿ ಜೊತೆ. ಅವ್ರ ತಾಯಿ ಆ ಮಗು, ಆ ಹೆಣ್ಣು ಮಗಳು ಇನ್ನೊಬ್ಬರ ಜೊತೆ ಹೋಗಿರೋ ಸಂದೇಹ ಇದೆ ಅಂತ ಅವ್ರು ಹೇಳ್ತಾ ಇದ್ರು. ಅದನ್ನು ಸಹ ಕಲೆ ಹಾಕ್ತಾ ಇದ್ದಾರೆ ಸ್ಟೇಷನ್ ಅವರು. They are doing good job actually, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಇಲ್ಲಿಂದ ಹೊರಡ್ತೇನೆ, ಮತ್ತು ನಾಳೆನೂ ಇದೆ ಎಲ್ಲ ಥರ ಇರುತ್ತೆ. ಮತ್ತು ನಾಡಿದ್ದು I have ಎಲ್ಲ ನಾನು ಇಡೀ ಜಿಲ್ಲೆಯಲ್ಲಿ ಓಡಾಡಿದಂಥ ಎಲ್ಲ ಮಾಹಿತಿಗಳನ್ನ ತಗೊಂಡು DC ಮತ್ತು SP ಅವ್ರ ಜೊತೆ, ಎಲ್ಲ ಅಧಿಕಾರಿಗಳ ಜೊತೆ, ಕನ್ಸರ್ನ್ಡ್ ಅಧಿಕಾರಿಗಳ ಜೊತೆ ರಿವ್ಯೂ ಇರುತ್ತೆ.
ಕಾಣೆಯಾದ ಯುವತಿಯ ತಾಯಿಯೊಂದಿಗೂ ಫೋನ್ನಲ್ಲಿ ಮಾತಾಡಿ ಮಾಹಿತಿ ಪಡೆದುಕೊಂಡ್ರು. ಒಟ್ನಲ್ಲಿ 19 ಜನ ಕಾಣೆಯಾದ ಪ್ರಕರಣ ದಾಖಲಾಗಿತ್ತು. 17 ಜನರನ್ನ ವಾಪಸ್ ಕುಟುಂಬಕ್ಕೆ ಹುಡುಕಿಕೊಟ್ಟ ಮುಧೋಳ ಪೊಲೀಸರ ಕಾರ್ಯವೈಖರಿಗೆ ಮಹಿಳಾ ಆಯೋಗದ ಅಧ್ಯಕ್ಷೆ ಶ್ಲಾಘಿಸಿದ್ರು.
ಹಜಾರೆ ಫೌಂಡೇಶನ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಟ್ನ ಪದ್ಮಾವತಿ ವಿಜ್ಞಾನ ಮತ್ತು ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ಇದೀಗ 2024ರ ಪ್ರವೇಶಗಳು ಪ್ರಾರಂಭವಾಗಿದೆ. ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿ, ಗುಣಮಟ್ಟದ ಶಿಕ್ಷಣವೇ ನಮ್ಮ ಧ್ಯೇಯ. ಅನುಭವಿ ಉಪನ್ಯಾಸಕರು, ಹೈಟೆಕ್ ಕ್ಲಾಸ್ಗಳು, ವಾಣಿಜ್ಯ ವಿದ್ಯಾರ್ಥಿಗಳಿಗೆ ಸ್ಪೋಕನ್ ಇಂಗ್ಲಿಷ್ ಕ್ಲಾಸ್, ಸಿಎ ತಯಾರಿಗೆ ವಿಶೇಷ ತರಬೇತಿ ನೀಡಲಾಗುವುದು. ಸೈನ್ಸ್ ಸ್ಟೂಡೆಂಟ್ಸ್ಗಾಗಿ ಪ್ರತ್ಯೇಕ ಲ್ಯಾಬೊರೇಟರಿ, ಓದಲು ವಿಶಾಲವಾದ ಲೈಬ್ರರಿ ವ್ಯವಸ್ಥೆ, ಗರ್ಲ್ಸ್ ಮತ್ತು ಬಾಯ್ಸ್ಗೆ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆ, ರುಚಿ ಮತ್ತು ಶುಚಿಯಾದ ಶುದ್ಧ ಸಸ್ಯಾಹಾರಿ ಊಟಕ್ಕೆ ಮೆಸ್, ಉಪನ್ಯಾಸಕರಿಂದ ಸಂಜೆ ವಿಶೇಷ ಸ್ಟಡಿ ಕ್ಲಾಸ್, ವಿದ್ಯಾರ್ಥಿಗಳಿಗೆ ಬಸ್ಸಿನ ವ್ಯವಸ್ಥೆಯನ್ನ ಹೊಂದಿದೆ. ಉತ್ತಮ ಕ್ವಾಲಿಟಿ ಎಜುಕೇಶನ್ ಜೊತೆಗೆ ಕೆಸಿಇಟಿ, ನೀಟ್, ಜೆಇಇ ವಿಶೇಷ ತರಬೇತಿ ನೀಡಲಾಗುವುದು. ಫ್ರೆಂಡ್ಲಿ ವಾತಾವರಣ ಹೊಂದಿರುವ ಕ್ಯಾಂಪಸ್. ಇನ್ನೇಕೆ ತಡ? ಸಂಪರ್ಕಿಸಿ ಪದ್ಮಾವತಿ PU and degree college. ಸ್ಥಳ: ಹೊಸೂರ್, ರಬಕವಿ ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.